ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ತೋಮಿ. ಈ ಬೇಸಿಗೆ ಬಿಸಿಲಿಗೆ ಸಾಕು ಸಾಕಾಗಿ ಹೋಗಿದೆ. ಅದಕ್ಕೆ ನಾನಿವತ್ತು ದೇಹ ತಂಪಾಗಿರಲಿ ಅಂತ ಹೇಳಿಬಿಟ್ಟು ಸೌತೆಕಾಯಿ dosa ಮಾಡೋದನ್ನು ತೋರಿಸ್ತೀನಿ. ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ ಪ್ಲೀಸ್, ಹಾಗೆ ಬೆಲ್ಲೈಕನ್ನು ಕ್ಲಿಕ್ ಮಾಡಿಬಿಡಿ. Dosa ಹಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕೆ ಅಕ್ಕಿ, ಅನ್ನ, ಕಾಯಿ, ಸೌತೆಕಾಯಿ ಈ ನಾಲ್ಕು ಐಟಮನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಬರ್ತೀನಿ. ನುಣ್ಣಗೆ ರುಬ್ಕೊಬೇಕು. ಮತ್ತು ಇನ್ನೊಂದು ರೌಂಡ್ ಈಗ ಕ್ಯೂಕುಂಬರು ಮತ್ತು ಕಾಯಿ ಹಾಕಿ ರುಬ್ಕೊತೀನಿ ಒಟ್ಟಿಗೆ ಅದ್ರ ಜೊತೆಗೆ. ನೋಡಿ ಎಷ್ಟು ಗ್ರೀನಾಗಿ ಬಂದಿದೆ ಕ್ಯೂಕುಂಬರ್ದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫುಲ್ಲು ಸೌತೆಕಾಯ್ದು ಮತ್ತು ಅಕ್ಕಿ ಎಲ್ಲ ಅಷ್ಟು ಕ್ಲೀನಾಗಿ ಮಿಕ್ಸ್ ಆಗಬೇಕಿದು. ಫುಲ್ ಮಿಕ್ಸ್ ಆದಮೇಲೆ ಇದನ್ನು ಫುಲ್ ನೈಟು ಹಾಗೆ ಬಿಟ್ಬಿಡಬೇಕು. ಈಗ ನಾನು ಕೆಂಪು ಚಟ್ನಿ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಕಾಯಿ, ಕಡಲೆಬೀಜ, ಟೊಮೆಟೊ, ಹುಣಸೆಹಣ್ಣು, ಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ. ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಎಣ್ಣೆ. ಬಾಣಲಿ ಇಟ್ಕೊಂಡು ಅದಕ್ಕೆ ಕಡಲೆಬೀಜ ಹಾಕಿ ಕಡಲೆಬೀಜ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ರೋಸ್ಟ್ ಆಗಿರೋ ಕಡಲೆಬೀಜನ ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ಬಾಣಲಿಗೆ ಒಂಚೂರು ಆಯಿಲ್ ಹಾಕಿ ಅದಕ್ಕೆ ಇವಾಗ ರೆಡ್ ಚಿಲ್ಲಿ ಹಾಕಿ ಫ್ರೈ ಮಾಡಬೇಕು. ಲೈಟಾಗಿ ಒಂಚೂರು ಫ್ರೈ ಆದರೆ ಸಾಕು, ಅದೇನು ಜಾಸ್ತಿ ಬೇಡ, ಸಾಕಿವಾಗ ತೆಗ್ದಾಗಿದೆ. ಸ್ವಲ್ಪ ಆಯಿಲ್ ಹಾಕಿ ಟೊಮೆಟೊನ ಹಾಕಬೇಕು. ಟೊಮೆಟೊ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು, ಯಾಕೆಂದರೆ ಅದಕ್ಕೆ ಒಂದು ಸ್ಪೂನ್ ಆಯಿಲ್ ಬೇಕೇ ಬೇಕು, ಅದರ ಆ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ ಚಟ್ನಿ ಎಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅದು. ಟೊಮೆಟೊ ಹಣ್ಣಿನ ನೀರು ಅಷ್ಟು ಡ್ರೈ ಆಗಿ ಇಷ್ಟು ಫ್ರೈ ಆಗಿರಬೇಕು. ಇದಿಷ್ಟನ್ನು ಸೇರಿಸಿ ಜಾರಿ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ರುಬ್ಬಾಗಿದೆ. ಒಗ್ಗರಣೆಗೆ ಸ್ಮಾಲ್ ಪ್ಯಾನ್ ಇಟ್ಕೊತೀನಿ. ಅದಕ್ಕೆ ಒಂದು ಸ್ಪೂನ್ ಆಯಿಲು, ಸಾಸಿವೆ ಹಾಕಬೇಕಿವಾಗ. ಸಾಸಿವೆ ಚಟಪಟ ಅಂತ ಸಿಡೀಲಿ. ಅದು ಸಿಡಿದ ಮೇಲೆ ಚಟಪಟ ಅಂತ ಚೆನ್ನಾಗಿ ಸಿಡ್ದಿದೆ. ಕರ್ಬೇವಿನ ಸೊಪ್ಪು ಹಾಕಿ, ಒಣಮೆಣ್ಸಿನ್ಕಾಯಿ ಹಾಕಿ ಒಂದು ರೌಂಡ್ ಹಾಗೆ ತಿರುಗಿಸ್ಬಿಡ್ಬೇಕು, ಅದು ಫುಲ್ಲು ಮಿಕ್ಸ್ ಆಗಬೇಕು. ಹಾಗಾಗಿ ಒಗ್ಗರಣೆನ ಚಟ್ನಿಗೆ ಹಾಕಿದ್ರೆ ಆಯ್ತು. ಇವಾಗ ಕೆಂಪು ಚಟ್ನಿ ಸವಿಯಲು ರೆಡಿ. Dosa ಬ್ಯಾಟರ್ ರೆಡಿಯಾಗಿದೆ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ತಿರುಗಿಸ್ತೀನಿ, ಯಾಕೆಂದರೆ ನೈಟೇ ಇದಕ್ಕೆ ಸಾಲ್ಟ್ ಹಾಕಬಾರ್ದು, ತುಂಬ ಹುಳಿ ಆಗಿಬಿಡತ್ತೆ. ಈಗ ಬ್ಯಾಟರ್ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ಈಗ ಪ್ಯಾನ್ ಇಟ್ಕೊಂಡಿದ್ದೀನಿ, ಇದಕ್ಕೆ dosa ಹಿಟ್ಟು ಹಾಕ್ತೀನಿ. ಇದನ್ನೇನು ಹಾಕ್ದಾಗ ತಿರ್ಸೋದೇನು ಬೇಡ, ಹಾಗೆ ಹಾಕಿಬಿಟ್ಟು ಕ್ಲೋಸ್ ಮಾಡಬೇಕು ಲಿಡ್ನ.
Dosa ಆಗಿದೆ, ಈಗ ತೆಗ್ದು ಹಾಕ್ಕೊತೀನಿ. ಸೌತೆಕಾಯಿಲಿ ನ್ಯೂಟ್ರಿಷನ್ ವ್ಯಾಲ್ಯೂ ತುಂಬ ಇರುತ್ತೆ. ವೈಟಮಿನ್ ಕೆ ಇರುತ್ತೆ, ಫೈಬರ್ ಇರುತ್ತೆ. ವೈಟಮಿನ್ ಕೆ ಇರೋದ್ರಿಂದ ಸ್ಕಿನ್ನಿಗೆ, ಬೋನಿಗೆ ತುಂಬ ಒಳ್ಳೆಯದು. ಹಾಗೆ ಇನ್ಸುಲಿನ್ ಸೆನ್ಸಿಟಿವಿಟಿನ ಚೆನ್ನಾಗಾಗೋ ಹಾಗೆ ಮಾಡುತ್ತೆ. Dosa ಇದು ತುಂಬ ಮೆತ್ತಗಿರುತ್ತೆ. ಮೆತ್ತಗೆ ಅಂದರೆ ಈ ಕಾಟನ್ ಮುಟ್ದಾಗ ಹತ್ತಿ ಎಷ್ಟು ಸಾಫ್ಟಾಗಿರುತ್ತೋ ಈ ದೋಸೆನೂ ಅಷ್ಟೇ ಅಷ್ಟೇ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ರುಚಿ ರುಚಿಯಾದ ಸೌತೆಕಾಯಿ dosa ಕೆಂಪು ಚಟ್ನಿ ತಿನ್ನಲು ರೆಡಿ ಆಗಿದೆ. ಸೌತೆಕಾಯಿ dosa ಕೆಂಪು ಚಟ್ನಿ ನೀವು ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.